ಎಲ್ಲರಿಗೂ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಹಬ್ಬವು ಭಾರತದಲ್ಲಿ ವಿಶೇಷ ಮಹತ್ವವನ್ನು ಹೊಂದಿದೆ. ಈ ಉಪಖಂಡದಲ್ಲಿ ಇರುವ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಜನಸಂಖ್ಯೆಯ ಕಾರಣದಿಂದಾಗಿ ಹೆಚ್ಚು ಖ್ಯಾತಿ ಪಡೆದುಕೊಂಡಿದೆ. ಶ್ರೀಕೃಷ್ಣನ ಜನ್ಮದಿನವನ್ನು ಈ ಹಬ್ಬವು ಸೂಚಿಸುತ್ತದೆ ಮತ್ತು ಪವಿತ್ರ ಶ್ರಾವಣ ಮಾಸದಲ್ಲಿ ಆಚರಿಸಲಾಗುತ್ತದೆ. ಉತ್ತರ ಪ್ರದೇಶ, ಗುಜರಾತ, ರಾಜಸ್ಥಾನ ಮತ್ತು ದಕ್ಷಿಣ ಭಾರತದ ಅನೇಕ ಭಾಗಗಳಲ್ಲಿ ಕೃಷ್ಣ ಜನ್ಮಾಷ್ಟಮಿಯನ್ನು ವ್ಯಾಪಕವಾಗಿ ಆಚರಿಸಲಾಗುತ್ತದೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯು ಪ್ರಾಚೀನ ದಂತಕಥೆಗಳ ಪ್ರಕಾರ ಶ್ರೀಕೃಷ್ಣನು ಮಥುರಾ ನಗರದಲ್ಲಿ ಭಾದ್ರಪದ ಮಾಸದ ಕೃಷ್ಣ ಪಕ್ಷದ ಎಂಟನೇ ದಿನದಂದು ಜನಿಸಿದನು ಎಂಬುದು ತಿಳಿದುಬಂದಿದೆ. ಭಗವಾನ್ ಶ್ರೀಕೃಷ್ಣಜಿ ರೋಹಿಣಿ ನಕ್ಷತ್ರದಲ್ಲಿ ಸರಿಯಾಗಿ ಮಧ್ಯರಾತ್ರಿ ಹನ್ನೆರಡು ಗಂಟೆಗೆ ಜನಿಸಿದರು. ಈ ದಿನ ಶ್ರೀಕೃಷ್ಣನ ಆಶೀರ್ವಾದವನ್ನು ಪಡೆಯಲು ಜನರು ಉಪವಾಸವನ್ನು ಆಚರಿಸುವ ಮೂಲಕ ಅವರನ್ನು ಪೂಜಿಸುತ್ತಾರೆ. ಶ್ರೀಕೃಷ್ಣ ಜನ್ಮಾಷ್ಟಮಿಯ ಕತೆ ಹೀಗಿದೆ. ಬಹಳ ಹಿಂದೆ ಮಥುರಾದಲ್ಲಿ ಕಂಸನೆಂಬ ರಾಜನಿದ್ದನು. ಅವನು ತನ್ನ ದುರಾಶೆ ಮತ್ತು ಅನ್ಯಾಯಕ್ಕೆ ಕುಖ್ಯಾತನಾಗಿದ್ದನು. ಅವನ ಸಹೋದರಿ ದೇವಕಿಯನ್ನು ವಸುದೇವನಿಗೆ ಮದುವೆಯಾದ ನಂತರ ಆಕಾಶವಾಣಿ ಇತ್ತು. ಅದರಲ್ಲಿ ದೇವಕಿ ಮತ್ತು ವಸುದೇವರ ಎಂಟನೆಯ ಮಗು ಮಗ ಮಾತ್ರ ಕಂಸನ ದಬ್ಬಾಳಿಕೆಯನ್ನು ಕೊನೆಗೊಳಿಸುತ್ತಾನೆ ಎಂದು ಭವಿಷ್ಯ ನುಡಿದರು. ಕೋಪದಲ್ಲಿ ಕಂಸನು ನವವಿವಾಹಿತ ದಂಪತಿಗಳನ್ನು ಸೆರೆಮನೆಯಲ್ಲಿ ಕಟ್ಟಿಹಾಕಿದನು. ಕಂಸನು ದೇವಕಿ ಮತ್ತು ವಸುದೇವರ ಏಳು ಮಕ್ಕಳನ್ನು ಒಬ್ಬೊಬ್ಬರಾಗಿ ಕೊಂದನು. ದೇವಕಿಯ ಎಂಟನೇ ಮಗು ಹುಟ್ಟಿದಾಗ ಮತ್ತೆ ಭವಿಷ್ಯವಾಣಿಯ ಸದ್ದು ಕೇಳಿಬಂತು. ಈ ಮಗುವನ್ನು ಯಮುನಾ ನದಿಯ ಆಚೆ ಕರೆದುಕೊಂಡು ಹೋಗಿ ನಿನ್ನ ಸ್ನೇಹಿತರಾದ ನಂದ ಮತ್ತು ಯಶೋಧೆಗೆ ಹುಟ್ಟಿದ ಮಗುವಿನೊಂದಿಗೆ ವಿನಿಮಯ ಮಾಡಿಕೊಳ್ಳಿ. ಇದಾದ ನಂತರ ವಾಸುದೇವ ಅವರ ಕೈಗಳ ಸಂಕೋಲೆಗಳು ತೆರೆದಿರುವುದನ್ನು ನೋಡಿದನು. ಅವರು ತನ್ನ ಮಗುವನ್ನು ಬುಟ್ಟಿಯಲ್ಲಿ ಹಾಕಿಕೊಂಡು ತಡಮಾಡದೆ ಹೊರಟು ಹೋದರು. ಸೆರೆಮನೆಯ ಬಾಗಿಲು ತಾನಾಗಿಯೇ ತೆರೆದುಕೊಂಡಿತು. ಕಾವಲುಗಾರರೆಲ್ಲ ಗಾಢ ನಿದ್ರೆಯಲ್ಲಿದ್ದರು. ವಾಸುದೇವನು ಬುಟ್ಟಿಯಲ್ಲಿ ತಲೆಯ ಮೇಲೆ ಇಟ್ಟುಕೊಂಡು ಬಿರುಗಾಳಿಯ ನದಿಯನ್ನು ದಾಟಿದನು. ದಾಟಿದಾಗ ಅವರ ಭುಜದ ಮೇಲೆ ನೀ ನೀರು ಏರಲಿಲ್ಲ. ಅವರು ಕಷ್ಟದಲ್ಲಿದ್ದಾಗ ಹತ್ತು ತಲೆಯ ಹಾವು ಛತ್ರಿ ರೂಪವನ್ನು ತೆಗೆದುಕೊಂಡು ಮಗುವನ್ನು ನೀರಿನಿಂದ ರಕ್ಷಿಸಿತು. ಇದನ್ನೆಲ್ಲ ನೋಡಿದ ವಾಸುದೇವನಿಗೆ ತನ್ನ ಮಗು ಸಾಮಾನ್ಯ ಮಗು ಅಲ್ಲ ಎಂದು ಅರ್ಥವಾಯಿತು. ತನ್ನ ಮಗುವನ್ನು ನಂದನ ಮನೆಯಲ್ಲಿ ಇಟ್ಟುಕೊಂಡು ವಸುದೇವನು ನಂದ ಯಶೋದೆಯ ಮಗಳೊಂದಿಗೆ ಸೆರೆಮನೆಗೆ ಹಿಂದಿರುಗಿದನು. ದೇವಕಿಯ ಎಂಟನೆಯ ಮಗುವಿನ ಬಗ್ಗೆ ಕಂಪನಿಗೆ ಕೇಳಿದಾಗ ಕಂಸನಿಗೆ ಕೇಳಿ ತಿಳಿದಾಗ ಅವನು ಅವಳನ್ನು ಕೊಲ್ಲಲು ಸೆರೆಮನೆಗೆ ಬಂದನು. ಆಗ ಅಲ್ಲಿದ್ದ ಹುಡುಗಿ ದುರ್ಗಾದೇವಿಯ ರೂಪವನ್ನು ಧರಿಸಿ ಹೇಳಿದಳು, ಓ ದುಷ್ಟ, ದೇವಕಿಯ ಎಂಟನೆಯ ಮಗ ಜನಿಸಿದನು ಮತ್ತು ಅವನು ತನ್ನ ಭವಿಷ್ಯವನ್ನು ಪೂರೈಸುತ್ತಾನೆ. ಬಾಲಕೃಷ್ಣನು ಯಶೋದೆಯಿಂದ ಪ್ರೀತಿಯಿಂದ ಬೆಳೆದನು ಮತ್ತು ನಂತರ ಅವನು ಕಂಸನನ್ನು ಕೊಂದನು ಮತ್ತು ಆ ಮೂಲಕ ಕೆಟ್ಟದ್ದರ ಮೇಲೆ ಒಳ್ಳೆಯದರ ವಿಜಯವನ್ನು ಸಾಧಿಸಿದನು.
ವಿಷ್ಣುವಿನ ಎಂಟನೇ ಅವತಾರ ಕೃಷ್ಣ. ಅಜೇಯ ದೈವಿಕ ರೂಪನಾದ ಶ್ರೀಕೃಷ್ಣನು ಸೃಷ್ಟಿಯಲ್ಲಿರುವ ದುಷ್ಟರಿಗೆ ಶಿಕ್ಷೆ ಮತ್ತು ಶಿಶ್ ಶಿಷ್ಟರ ಪಾಲನೆಗಾಗಿ ಅವತರಿಸಿ ಬಂದ ಎಂದು ಹೇಳಲಾಗುವುದು. ಕೃಷ್ಣ ಜನ್ಮಾಷ್ಟಮಿಯ ಮಹತ್ವವು ಹಿಂದೂ ಧಾರ್ಮಿಕ ಗ್ರಂಥಗಳ ಪ್ರಕಾರ ಶ್ರೀಕೃಷ್ಣ ವ್ರತವನ್ನು ವ್ರತರಾಜ ಎಂದು ಕರೆಯಲಾಗುತ್ತದೆ. ಕೃಷ್ಣ ಜನ್ಮಾಷ್ಟಮಿ ಎಂದು ಉಪವಾಸ ವ್ರತವನ್ನು ಕೈಗೊಳ್ಳುವುದರಿಂದ ಉಳಿದೆಲ್ಲ ಉಪವಾಸ ವ್ರತದ ಪ್ರಯೋಜನವನ್ನು ಪಡೆದುಕೊಳ್ಳಬಹುದು. ಜನ್ಮಾಷ್ಟಮಿ ದಿನದಂದು ಉಪವಾಸ ವ್ರತ ಮಾಡುವುದರಿಂದ ಜೀವನದಲ್ಲಿ ಸಂತೋಷ, ಸಮೃದ್ಧಿ, ಸಂತತಿಯ ಬೆಳವಣಿಗೆಯನ್ನು, ದೀರ್ಘಾಯುಷ್ಯವನ್ನು ಮತ್ತು ಪಿತೃದೋಷದಿಂದ ಪರಿಹಾರವನ್ನು ಪಡೆಯುತ್ತಾರೆ ಎಂಬ ನಂಬಿಕೆ ಇದೆ. ಪತಿಯೊಡನೆ ಉಪವಾಸ. ವರಾಹ ಪುರಾಣದಲ್ಲಿ ಉಲ್ಲೇಖಿಸಿದಂತೆ ಅಂದು ರಾತ್ರಿ ಸ್ತ್ರೀಯು ಪತಿಯೊಡನೆ ಉಪವಾಸವಿದ್ದು ವ್ರತವನ್ನಾಚರಿಸಿದರೆ ಅವಳ ಹೃದಯದಲ್ಲಿ ಭಗವಂತನು ಕಾಣಿಸಿಕೊಳ್ಳುವನು. ಅಂಥವರಿಗೆ ಒಳ್ಳೆಯ ಸಂತಾನ ಮತ್ತು ಸಂಪತ್ತು ದೊರೆಯುತ್ತದೆ ಎಂದು ಹೇಳಿದೆ. ತಿಥಿತತ್ವ ಎಂಬ ಗ್ರಂಥದಲ್ಲಿ ಜಯಂತಿ ಆಚರಣೆಯ ಬಗ್ಗೆ ಹೀಗೆ ಹೇಳಿದೆ. ಜಯಂತಿ ಯೋಗವು ಒಂದು ದಿನ ದಿವಸ ಮಾತ್ರವಿದ್ದರೆ ಅಂದೇ ಉಪವಾಸ ಪೂಜೆಯನ್ನು ಮಾಡಬೇಕು. ಆ ಯೋಗವು ಎರಡು ದಿವಸ ಇದ್ದರೆ ಎರಡನೇ ದಿನದಲ್ಲಿ ವ್ರತದ ಆಚರಣೆ ಮಾಡಬೇಕು. ತ್ಯಾಗಮಯಿಯಾಗಿರುವಂತಹ ಶ್ರೀಕೃಷ್ಣ. ಶ್ರೀಕೃಷ್ಣನ ಬಗ್ಗೆ ಎಲ್ಲರಿಗೂ ಗೌರವ ಹೆಚ್ಚು, ಏಕೆಂದರೆ ಆತನು ತ್ಯಾಗಮಯಿ. ತ್ಯಾಗ ಮನೋಭಾವದಿಂದ ಎಷ್ಟೇ ರಾಜರನ್ನು ಗೆದ್ದರೂ ಗದ್ದುಗೆ ಏರಲಿಲ್ಲ. ಉದಾಹರಣೆ, ಕಂಸನನ್ನು ಕೊಂದು ಅವನ ತಂದೆ ಉಗ್ರಸೇನನಿಗೆ ಮಥುರಾ ಪಟ್ಟ ಕಟ್ಟಿದ. ಜರಾಸಂಧನನ್ನು ಕೊಂದು ಅವನ ಮಗ ಸಾಲ್ವನಿಗೆ ಪಟ್ಟ ಕಟ್ಟಿದ. ಸತ್ಯಧರ್ಮ ಮೀರಿದರು ಮೀರಿದವರು ಬಂಧುಗಳಾದರೂ ಶಿಕ್ಷಾರ್ಹರು ಎಂಬ ನೀತಿಯನ್ನು ಮಾವ ಕಂಸ, ಭಾವ ಶಿಶುಪಾಲ, ಅಜ್ಜ ಮಾಗಧ ಮುಂತಾದವರನ್ನು ವಧಿಸುವ ಮೂಲಕ ತೋರಿಸಿದ್ದಾನೆ. ಇಷ್ಟೆಲ್ಲ ಆದರೂ ಶ್ರೀಕೃಷ್ಣ ನಯ ವಿನಯ ಅನುಕರಣೀಯ. ರಾಜಯಾಗದಲ್ಲಿ ಆತ ಬ್ರಾಹ್ಮಣರ ಹಾಗೂ ಹಿರಿಯರ ಕಾಲು ತೊಳೆಯುತ್ತಾನೆ. ಇಂತಹ ದೊಡ್ಡ ಗುಣದಿಂದಲೇ ಅವನಿಗೆ ಈ ಆ ಯಾಗದ ದೊಡ್ಡ ಸ್ಥಾನವಾದ ಅಗ್ರಪೂಜೆ ಲಭಿಸಿತು. ನಂಬಿ ಕರೆದರೆ ಓ ಎಂದು ಓಡಿ ಬಂದು ಉದ್ಧರಿಸುವುದು ಅವನ ವೈಶಿಷ್ಟ್ಯ. ಸುದಾಮನ ಪ್ರಸಂಗ ತಮಗೆಲ್ಲರಿಗೂ ಗೊತ್ತಿರುವಂಥ ವಿಷಯ. ದ್ರೌಪದಿಯ ವಸ್ತ್ರಾಪಹರಣ ಸಂದರ್ಭ, ದುರ್ವಾಸಾತಿಥ್ಯ ಸನ್ನಿವೇಶ, ಕುಬ್ಜೆಯ ಗೋಣು ತಿದ್ದಿ ಮುದ್ದಾಗಿ ಮಾಡಿದ್ದು, ಧೃತರಾಷ್ಟ್ರನಿಗೆ ದಿವ್ಯ ದೃಷ್ಟಿ ನೀಡಿದ್ದು ಮುಂತಾದ ಸಂದರ್ಭಗಳು ಇದಕ್ಕೆ ಉದಾಹರಣೆಯಾಗಿ ನಿಲ್ಲುತ್ತವೆ. ಇಂಥ ಮಹಾಮಹಿಮನ ಜನ್ಮಸ್ಮರಣೆ ನಿಜಕ್ಕೂ ಅರ್ಥಪೂರ್ಣ. ಶ್ರೀಕೃಷ್ಣನು ನಮ್ಮ ಜೀವನದ ಕಲುಷಿತ ಕಾಳರಾತ್ರಿಯಲ್ಲಿ ಜನಿಸಿ ಎಲ್ಲರನ್ನೂ ಪವಿತ್ರರನ್ನಾಗಿ ಮಾಡಲಿ ಎಂದು ಪ್ರಾರ್ಥಿಸುವ ಶುಭ ದಿನ ಈ ಶ್ರೀಕೃಷ್ಣ ಜನ್ಮಾಷ್ಟಮಿ. ಕೃಷ್ಣ ಜನ್ಮಾಷ್ಟಮಿಯ ದಿನದಂದು ಜನರು ಹಣ್ಣು ಮತ್ತು ನೀರನ್ನು ಕುಡಿಯುವುದರ ಮೂಲಕ ಉಪವಾಸವನ್ನು ಕೈಗೊಳ್ಳುತ್ತಾರೆ. ಕೃಷ್ಣ ಪರಮಾತ್ಮನಿಗೆ ಹಾಲು, ತುಪ್ಪ, ಜೇನುತುಪ್ಪ ಮತ್ತು ನೀರಿನಿಂದ ಅಭಿಷೇಕ ಮಾಡಲಾಗುತ್ತದೆ. ಜನ್ಮಾಷ್ಟಮಿಯ ನಂತರದ ಅಥವಾ ಮರುದಿನ ದಹಿ ಹಂಡಿ ಧಾರ್ಮಿಕ ಕ್ರಿಯೆಯನ್ನು ಕೈಗೊಳ್ಳುತ್ತಾರೆ. ಮೊಸರು ತುಂಬಿದ ಮಡಕೆಯನ್ನು ಎತ್ತರದಲ್ಲಿ ತೂಗಿಬಿಟ್ಟಿರುತ್ತಾರೆ.
ಇದನ್ನು ಒಡೆಯಲು ಜನರು ಒಬ್ಬರಲ್ಲೊಬ್ಬರು ನಿಂತು ಪಿರಮಿಡ್ ನಿರ್ಮಿಸುತ್ತಾರೆ. ಪಿರಮಿಡ್ ತುದಿಯಲ್ಲಿ ನಿಲ್ಲುವ ವ್ಯಕ್ತಿಯ ಮಡಿಕೆಯನ್ನು ಒಡೆಯುತ್ತಾನೆ. ಈ ರೀತಿಯಾಗಿ ಮನರಂಜನೆಯಾಗಿಯೂ ಶ್ರೀಕೃಷ್ಣ ಜನ್ಮಾಷ್ಟಮಿಯನ್ನು ಆಚರಿಸಲಾಗುತ್ತದೆ. ಇದು ನಾಡಿನಾದ್ಯಂತ ಆಚರಿಸುವಂಥ ವಿಶೇಷವಾದಂಥ ಹಬ್ಬವೂ ಆಗಿದೆ. ಇದು ಹೆಚ್ಚಾಗಿ ಮಕ್ಕಳು ಆಚರಿಸುವಂಥ ಹಬ್ಬ. ಎಲ್ಲರಿಗೂ ಮತ್ತೊಮ್ಮೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಶುಭಾಶಯಗಳು.